ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನೇ ಸ್ವಂತ ತನ್ನ ಇಬ್ಬರು ಮಕ್ಕಳನ್ನು ಏಕೆ ಕೊಂದಿದ್ದಾನೆ ಅಂತ ನೋಡೋಣ ಹಾಗೂ ಅವರ ಹೆಸರು ಏನು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಆ ಶಿವನ ಇಬ್ಬರು ಮಕ್ಕಳ ಹೆಸರು ಏನು ಅಂತ ಗೊತ್ತಾಗಬೇಕಾದರೆ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸ್ವಂತ ತಂದೆಯೇ ಮಕ್ಕಳನ್ನು ಕೊಂದಿರುವ ಘಟನೆ ತುಂಬಾ ಅಪರೂಪ. ಅಂತಹ ಒಂದು ಘಟನೆ ಪುರಾಣದಲ್ಲೂ ನಡೆದಿತ್ತು. ಸ್ವಂತ ಶಿವನೇ ತನ್ನ ಇಬ್ಬರು ಗಂಡು ಮಕ್ಕಳನ್ನು ಕೊಂದಿದ್ದನು. ಶಿವನು ತನ್ನ ಮಕ್ಕಳನ್ನೇ ಕೊಲ್ಲಲು ಕಾರಣವೇನು? ತಂದೆಯಿಂದ ಮರಣ ಹೊಂದಿದ ಶಿವನ ಆ ಇಬ್ಬರ ಮಕ್ಕಳ ಹೆಸರು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶಿವನನ್ನು ದೇವರುಗಳ ದೇವರು ಮಹಾದೇವನೆಂದು ಕರೆಯಲಾಗುತ್ತದೆ. ಶಿವನಿಗೆ ಭಕ್ತರ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಇದೆ. ಆದರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡುವುದಕ್ಕೂ ಅವನು ಹಿಂದೆ ಮುಂದೆ ನೋಡುವನಲ್ಲ. ಶಿವನು ಭಕ್ತರ ತಪ್ಪಿಗೆ ಮಾತ್ರವಲ್ಲ, ಸ್ವಂತ ಅವನ ಮಕ್ಕಳ ತಪ್ಪು ಮಾಡಿದಾಗಲೂ ಅವರನ್ನು ಸುಮ್ಮನೆ ಬಿಟ್ಟಿದವನಲ್ಲ. ತನ್ನ ಮಕ್ಕಳು ತಪ್ಪು ಮಾಡಿದಕ್ಕಾಗಿ ಶಿವನೇ ಸ್ವಂತ ತನ್ನ ಇಬ್ಬರು ಮಕ್ಕಳಾದ ಜಲಂಧರ ಮತ್ತು ಅಂಧಕನನ್ನು ಕೊಲ್ಲುತ್ತಾನೆ. ಅಂಧಕ ಮತ್ತು ಜಲಂಧರ ಹೇಗೆ ಶಿವನ ಮಕ್ಕಳಾಗುತ್ತಾರೆ? ಶಿವನಿಗೆ ಅವರಿಬ್ಬರ ಮೇಲೆ ಕೋಪ ಬರಲು ಕಾರಣವೇನು ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ ನೋಡಿ. ಇವಾಗ ಶಿವನ ಮೊದಲನೆಯ ಮಗನ ಕತೆ ಅಂದರೆ Shiva ಮತ್ತು ಜಲಂಧರನ ಕಥೆಯ ಬಗ್ಗೆ ನೋಡೋಣ ಬನ್ನಿ. ಶ್ರೀಮದ್ದೇವಿ ಭಾಗವತ ಕಥೆಯ ಪ್ರಕಾರ ಜಲಂಧರನು ಶಿವನ ಭಾಗವೆಂದು ಹೇಳುತ್ತದೆ. ಜಲಂಧರನು ಶಿವನ ತೇಜಸ್ಸಿನಿಂದ ಜನಿಸಿದವನು. ಜಲಂಧರ ತುಂಬಾ ಶಕ್ತಿಶಾಲಿಯಾಗಿದ್ದನು. ಅವನು ಎಷ್ಟು ಶಕ್ತಿಯುತವಾಗಿದ್ದನೆಂದರೆ ಇಂದ್ರನನ್ನು ಕೂಡ ಕ್ಷಣದಲ್ಲೇ ಸೋಲಿಸಿ ಬಿಟ್ಟಿದ್ದನು. ಯಮರಾಜನು ಕೂಡ ಜಲಂಧರನೆಂದರೆ ಭಯ ಬೀಳುತ್ತಿದ್ದ. ಜಲಂಧರನು ತನ್ನ ಪತ್ನಿ ವೃಂದಾಳಿಂದ ಇಂತಹ ಅದ್ಭುತ ಶಕ್ತಿಯನ್ನು ಪಡೆದುಕೊಂಡಿದ್ದ. ಯಾಕೆಂದರೆ ಅವಳು ಮಹಾನ್ ಪತಿವ್ರತೆಯಾಗಿದ್ದಳು. ತನ್ನ ಪತಿಯ ದೀರ್ಘಾಯುಷ್ಯಕ್ಕಾಗಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು ಮಾಡುತ್ತಿದ್ದಳು. ಇಂದ್ರನನ್ನು ಸೋಲಿಸಿದ ನಂತರ ಜಲಂಧರನು ಬ್ರಹ್ಮಾಂಡಕ್ಕೆ ಯಜಮಾನನಾಗುವ ದುರಾಸೆಯಿಂದ ವಿಷ್ಣು ಲೋಕದ ಮೇಲೆ ದಾಳಿ ಮಾಡಲು ಹೋದನು. ಆಗ ತಾಯಿ ಲಕ್ಷ್ಮಿ ಜಲಂಧರನನ್ನು ಕುರಿತು, ನೀನು ನನ್ನ ಸಹೋದರ, ನಾವಿಬ್ಬರು ನೀರಿನಲ್ಲಿ ಹುಟ್ಟಿದವರು, ನೀನೇ ಸ್ವಂತ ನಿನ್ನ ಸಹೋದರಿಯ ಸೌಭಾಗ್ಯವನ್ನು ಕಿತ್ತುಕೊಳ್ಳುವೆಯಾ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಮಾತುಗಳನ್ನು ಕೇಳಿದ ಜಲಂಧರನು ವಿಷ್ಣುವಿನ ಮೇಲೆ ದಾಳಿ ಮಾಡದೆ ಹೊರಟು ಹೋದನು. ಇದಾದ ನಂತರ ಜಲಂಧರನು ಕೈಲಾಸದ ಮೇಲೆ ದಾಳಿ ಮಾಡಿದನು. ಇಲ್ಲಿ ಅವನು ತಾಯಿ ಪಾರ್ವತಿಯನ್ನು ಸೋಲಿಸಲು ಒಂದು ಯೋಜನೆಯನ್ನು ಮಾಡಿದನು. ಇದನ್ನು ತಿಳಿದ ಶಿವನು ಜಲಂಧರನೊಂದಿಗೆ ಹೋರಾಡಿದನು. ಆದರೆ ವೃಂದಾಳಿಗೆ ತನ್ನ ಪತಿಯ ಮೇಲಿನ ಭಕ್ತಿಯಿಂದಾಗಿ ಜಲಂಧರನ ಮೇಲಿನ ಶಿವನ ದಾಳಿಯು ನಿಷ್ಪರಿಣಾಮಕಾರಿಯಾಯಿತು.
ಅಂತಹ ಪರಿಸ್ಥಿತಿಯಲ್ಲಿ ವೃಂದಾಳಿಂದ ಆಕೆಯ ಪತಿಗೆ ದೊರೆಯುತ್ತಿದ್ದ ರಕ್ಷಣೆಯನ್ನು ನಾಶ ಮಾಡಲು ದೇವರುಗಳು ಕೂಡಿ ಒಂದು ಯೋಜನೆಯನ್ನು ರೂಪಿಸಿದರು. ಅದರಂತೆ ವಿಷ್ಣು ಜಲಂಧರನ ವೇಷ ಧರಿಸಿ ವೃಂದಾಳ ಬಳಿಗೆ ಹೋದನು. ವೃಂದಾ ಭಗವಾನ್ ವಿಷ್ಣುವನ್ನು ಜಲಂಧರನೆಂದು ಪರಿಗಣಿಸಲು ಪ್ರಾರಂಭಿಸಿದಳು ಮತ್ತು ಅವನನ್ನು ತನ್ನ ಗಂಡನಂತೆ ನೋಡಿಕೊಳ್ಳಲು ಪ್ರಾರಂಭಿಸಿದಳು. ಇದರಿಂದಾಗಿ ವೃಂದಾಳಿಗೆ ತನ್ನ ಪತಿಯ ಮೇಲಿನ ಭಕ್ತಿ ನಾಶವಾಯಿತು ಮತ್ತು ಜಲಂಧರನಿಗೆ ಅವಳ ರಕ್ಷಣೆಯ ಪರಿಣಾಮವೂ ಕೊನೆಗೊಂಡಿತು. ಇದಾದ ನಂತರ ಶಿವನು ಜಲಂಧರನನ್ನು ಕೊಂದನು. ವೃಂದಾಳ ಪತಿ ಭಕ್ತಿ ಕಳೆದು ಹೋದ ಕಾರಣ ಅವಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಆಕೆ ಆತ್ಮಾಹುತಿಗೊಂಡ ಬೂದಿಯಿಂದಲೇ ತುಳಸಿ ಗಿಡ ಹುಟ್ಟಿಕೊಂಡಿತು. ಇವಾಗ ಶಿವನ ಎರಡನೆಯ ಮಗನ ಕತೆ, ಅಂದರೆ ಶಿವನ ಮತ್ತು ಅಂಧಕನ ಕಥೆಯ ಬಗ್ಗೆ ನೋಡೋಣ ಬನ್ನಿ. ವಾಮನ ಪುರಾಣದಲ್ಲಿ Shiva ಮತ್ತು ತಾಯಿ ಪಾರ್ವತಿಗೆ ಅಂಧಕ ಎಂಬ ಮಗನಿದ್ದನೆಂದು ಹೇಳಲಾಗುತ್ತದೆ. ಇದರ ಪ್ರಕಾರ ಒಮ್ಮೆ ಶಿವನು ಕಾಶಿಯಲ್ಲಿ ತಪಸ್ಸು ಮಾಡುತ್ತಿದ್ದಾಗ ತಾಯಿ ಪಾರ್ವತಿ ಬಂದು ಶಿವನ ಕಣ್ಣುಗಳನ್ನು ಮುಚ್ಚಿದಳು. ಇದರಿಂದಾಗಿ ಇಡೀ ಲೋಕದಲ್ಲಿ ಕತ್ತಲೆ ಆವರಿಸಿತು. ಶಿವನು ಜನರ ಕಲ್ಯಾಣಕ್ಕಾಗಿ ತನ್ನ ಮೂರನೇ ಕಣ್ಣನ್ನು ತೆರೆದನು. ಶಿವನ ಮೂರನೇ ಕಣ್ಣು ತೆರೆದಾಗ ಅಪಾರವಾದ ಶಾಖ, ಜ್ವಾಲೆ ಮತ್ತು ಶಕ್ತಿಯು ಉತ್ಪತ್ತಿಯಾಯಿತು. ಇದರಿಂದಾಗಿ ತಾಯಿ ಪಾರ್ವತಿ ಬೆವರಲು ಪ್ರಾರಂಭಿಸಿದಳು. ತಾಯಿಯ ಬೆವರಿನಿಂದ ಭಯಾನಕ ಮುಖ ಹೊಂದಿರುವ ಮಗು ಜನಿಸಿತು. ಅದು ನೋಡಲು ರಾಕ್ಷಸನಂತೆ ಕಾಣುತ್ತಿತ್ತು. ಈ ಮಗು ಶಿವನ ಕತ್ತಲೆಯಿಂದ ಜನಿಸಿದ ಕಾರಣ ಅವನನ್ನು ಅಂಧಕ ಎಂದು ಕರೆಯಲಾಯಿತು. ಇತ್ತ ಹಿರಣ್ಯಕಶಿಪನು ಪುತ್ರ ಸಂತಾನಕ್ಕಾಗಿ ಶಿವನ ಮೊರೆ ಹೋದನು. ಆಗ ಶಿವನು ಅವನಿಗೆ ಅಂಧಕನನ್ನು ವರವಾಗಿ ನೀಡಿದನು. ಇದರಿಂದಾಗಿ ಅಂಧಕ ರಾಕ್ಷಸನ ಬಳಿ ಬೆಳೆಯಬೇಕಾಯಿತು. ಒಮ್ಮೆ ಅಂಧಕ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಅವನಿಂದ ತನ್ನ ತಾಯಿಯ ಮೇಲೆ ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ಮಾತ್ರ ತಾನು ಸಾಯಬೇಕೆನ್ನುವ ವರವನ್ನು ಪಡೆದುಕೊಂಡನು. ಅಂಧಕ ತನಗೆ ತಾಯಿ ಇಲ್ಲ ಎನ್ನುವ ತಪ್ಪು ಕಲ್ಪನೆಯಿಂದ ಈ ವರವನ್ನು ಪಡೆದುಕೊಂಡನು. ಆದರೆ ಅವನಿಗೆ ಪಾರ್ವತಿಯೇ ತನ್ನ ತಾಯಿ ಎಂಬುದು ತಿಳಿಯದೆ ಸ್ವಂತ ಅಂಧಕನ ಪಾರ್ವತಿಯ ಮೇಲೆ ಕೆಟ್ಟ ಕಣ್ಣು ಹಾಕಿ ಆಕೆಯನ್ನು ಬಲವಂತವಾಗಿ ಪಡೆದುಕೊಳ್ಳಲು ಹೋಗುತ್ತಾನೆ. ಇದರಿಂದ ಕೋಪಗೊಂಡ ಶಿವನು ಅಂಧಕನನ್ನು ಕೊಲ್ಲುತ್ತಾನೆ. ಕೊನೆಗೂ ಅಂಧಕನ ಸಂಹಾರವಾಯಿತು. ಈ ರೀತಿಯಾಗಿ ಶಿವನು ತನ್ನ ಇಬ್ಬರು ಮಕ್ಕಳಾದ ಜಲಂಧರ ಮತ್ತು ಅಂಧಕನನ್ನು ಸಂಹಾರ ಮಾಡುತ್ತಾನೆ. ಶಿವನ ಈ ಇಬ್ಬರು ಗಂಡು ಮಕ್ಕಳು ಕೆಟ್ಟ ಗುಣಗಳನ್ನು ಹೊಂದಿದ್ದ ಕಾರಣಕ್ಕಾಗಿ ಸ್ವಂತ ತನ್ನ ತಂದೆಯಿಂದಲೇ ಮರಣವನ್ನು ತಂದುಕೊಳ್ಳುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.